Hello, welcome back to my channel. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತು ಟೆಂಪಲ್ಗೆ ಹೋಗ್ತಿದ್ದೀವಿ. ಯಾವ ಟೆಂಪಲ್ ಅಂದರೆ ಮಾರಣಕಟ್ಟೆಗೆ ಹೋಗ್ತಾ ಇದ್ದೀವಿ. ಬಟ್ ಬೇರೆ ಎಲ್ಲಾದರೂ ಹೋಗೋ ಚಾನ್ಸ್ ಇದ್ದರೂ ಇರ್ಬೋದು, ಗೊತ್ತಿಲ್ಲ. ಹಾಗೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಎಲ್ಲರೂ ಪ್ಲೀಸ್ ಸಪೋರ್ಟ್ ಮಾಡಿ ನನಗೆ, ಪ್ಲೀಸ್. ಹಾಗೆ ನನ್ನಿಂದೇನಾದರೂ ಮಾತಾಡುವಾಗ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮಿಸಿ. ನೋಡೋಣ, ಆದಷ್ಟು ಟ್ರೈ ಮಾಡ್ತೀನಿ ವೀಡಿಯೋ ಮಾಡೋದಕ್ಕೆ. ಮಗು ಇದೆ ಅಲ್ಲ, ಹಾಗಾಗಿ ಕಷ್ಟ ಆಗ್ತಾ ಇದೆ ಒಂದು ಸ್ವಲ್ಪ. ಬನ್ನಿ ಹೋಗೋಣ. ಈಗ ಕಾರ್ ಹತ್ತಿ ಕೂಕಂತಿತ್ತು. ಹಂಗೆ ಇವತ್ತಿಗೆ ಹಾಪ್ ಪ್ಲ್ಯಾನ್ ಆಳಿಕೆ ಅನ್ಕೊಂಡದ್ದು, ಬಟ್ ಆತಿಲ್ಲ. ಅಪ್ಪಂಗೆ ಒಂದು ಸ್ವಲ್ಪ ಕೆಲಸ ಬಂತಂತ ಆತಿಲ್ಲ ಈಗ. ಅದಕ್ಕೆ ಮಾರಣಕಟ್ಟೆ ದೇವಸ್ಥಾನಕ್ಕೆ ಹೋಗಿ ಬಪ್ಪುದಷ್ಟೆ, ಮತ್ತೆಲ್ಲೆಲ್ಲಿಗೂ ಇಲ್ಲ. ಅಮ್ಮ ಬತ್ತಿಲ್ಲ ಬತ್ತಿಲ್ಲ ಅಂತ ಹಠ ಮಾಡ್ರು. ಕಡೆಗೆ ಇವರು ನನ್ನ ಹಸ್ಬೆಂಡ್ ಫೋನ್ ಮಾಡಿ ಫೋರ್ಸ್ ಮಾಡಿ, ನಾವು ಫೋರ್ಸ್ ಮಾಡಿ ಎಲ್ಲ ಬಂದದ್ದು. ಅವ್ರು ಎಲ್ಲೆಲ್ಲಿಗೂ ಹೋತಿಲ್ಲ. ಅದು ಎಂತಕ್ಕೇನು, ನಿಮ್ಮ ಮನೆಯಲ್ಲೂ ಹೀಗೆಯಾ? ಕಮೆಂಟ್ ಬಾಕ್ಸಲ್ಲಿ comment ಮಾಡಿ ಹೇಳಿ ಅಕ್ಕ. ಈಗ ಹೊಸಂಗಡಿ ಹತ್ತತ್ರ ಹೋತಿತ್ತು, ಹೊಸಂಗಡಿ ಹತ್ತತ್ರ ಅಲ್ಲ, ಹೊಸಂಗಡಿ ಎಲ್ಲ ಹೋತಿತ್ತು. ಕಣೆ ನಮ್ಮ ರೋಡ ಮಾತ್ರ ಯಪ್ಪ ಸವಾಸ ಅಲ್ಲ. ಅದ್ರಂಗೆ ಹ್ಯಾಂಗೆ ಹೋಬ್ದೋ ಹ್ಯಾಂಗೆ ಬಪ್ದೋ ಎಂತ ಅಂದಳಿ ಗೊತ್ತಿಲ್ಲ, ತಲೆಯೆಲ್ಲ ಕೆಟ್ಟು ಹೊತ್ತು ಒಂದೊಂದ್ಸಲ. ಸಿದ್ದಾಪುರ ತನಕನೂ ಹೀಗೆ ರೋಡ್ ಮಾತ್ರ. ಮತ್ತು ಎಲ್ಲ ಹೆಂಗಿದ್ರಿ, ಹುಷಾರಿದ್ರಿ ಅಂತ ಅಂದ್ಕೊಂಡಿದ್ದೆ. ಅದೇನಾದರೂ ವಿಶೇಷ ಇದ್ದರೆ comment ಬಾಕ್ಸಲ್ಲಿ comment ಮಾಡಿ, ನಾವು ಒಂದು ಸ್ವಲ್ಪ ತಿಳ್ಕೊಂತು. ನೀವೆಲ್ಲ ಒಂದು ಸ್ವಲ್ಪ ಸಪೋರ್ಟ್ ಮಾಡಿದ್ರೆ ನಮಗೂ ಇನ್ನೂ ವೀಡಿಯೋ ಮಾಡುವ ಮಾಡುವ ಅಣಿಕೆ ಮನಸ್ಸು ಬರ್ತದೆ. ಯಾರೂ ಸಪೋರ್ಟ್ ಇಲ್ಲ ಅಲ್ಲ. ನಾವು ವೀಡಿಯೋ ಮಾಡೋದಕ್ಕಿಂತ ತಪ್ಪಾತ ತಪ್ಪಾರು ಹೇಳಿ ಪ್ಲೀಸ್. comment box ಆನಲ್ಲೇ ಇಟ್ಕೊಂಡಿದ್ದೆ, ಅದರಲ್ಲಿ ಏನೇ ಇದ್ದರೂ comment ಬಾಕ್ಸಲ್ಲಿ comment ಮಾಡಿ ಹೇಳಿ, ತಿದ್ಕೊಂತ ಒಂದು ಸ್ವಲ್ಪ. ಕೆಲವರು ಎಂತ ಮಾಡ್ತಾರೆ ಗೊತ್ತಾ, ವೀಡಿಯೋ ಕಾಮ್ದ ಹಾಗೆ ಹಾಕ್ಬಿಟ್ರೆ ಲೈಕ್ ಮಾಡೋದಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಬುದಿಲ್ಲ, comment ಬಾಕ್ಸಲ್ಲಿ comment ಕೂಡ ಮಾಡೋದಿಲ್ಲ. ಎಂತಕ್ಕೇನೋ ಗೊತ್ತಿಲ್ಲ. ಕಾಣ್ತಿದ್ರೆ ನಮ್ಮ ಹೊಸಂಗಡಿ ಸಿದ್ದಾಪುರದೆಲ್ಲ ರೋಡ್ ಎಷ್ಟು ಚಂದ ಇತ್ತು ಕಾಣಿ. ಎಲ್ಲ ಒಂದು ಸ್ವಲ್ಪ ಅಡ್ಡಿಲ್ಲ, ಈಗ ಮತ್ತೆ ಹಾಗೆ ಕಾಣಿ. ಯಪ್ಪ, ಸರಿ ಮಾಡೋದಿಲ್ಲ ಅಂತಲ್ಲ, ಮಾಡ್ತಾರೆ. ಅದಂದ್ರೆ ಒಂದು ಸ್ವಲ್ಪ ಟೈಮ್ ಮತ್ತು ಪುನಃ ಹಾಗೆ ಆತು. ಅಂದರೆ ಗಾಡಿ ಓಡಾಡೋದ್ರಕ್ಕೆ ಹಾಗೆ ಆಗೋದಂತ ಅನ್ಕೊತೀನಿ. ನಿಮ್ಗೆ ಯಾವ ಥರ ಕಂಟೆಂಟ್ ಬೇಕು ಹೇಳಿ ಪ್ಲೀಸ್. ಆದಷ್ಟು ನಾನು ಟ್ರೈ ಮಾಡ್ತೀನಿ ಅದನ್ನು ಮಾಡೋಕ್ಕೆ, ಪ್ಲೀಸ್.
ಬಡವರ ಮಕ್ಕಳು ಬೆಳೀತು ಅಂದರೂ ಯಾರೂ ಸಪೋರ್ಟ್ ಮಾಡೋರಿಲ್ಲ ಕಣಿ, ಹೀಯಾಳ್ಸೋರೆ ಜಾಸ್ತಿ. ಅದು ಎಂತ ಕೇಳಿದೆ ಅಂದರೆ ನನ್ನ ಎದುರಿಗೆ ಸ್ವಲ್ಪ ಜನ ಹೇಳಿರು, ಹಾಂ ನಿನ್ನ ಕೈಯಿಂದ ಎಂತ ಆತು, ಒಂದು ಯೂಟ್ಯೂಬ್ ಓಪನ್ ಮಾಡಿದೆ ಅದನ್ನು ಫಸ್ಟ್ ಕಣ್ಕೋ ಅಂತ. ಅದ್ರ ಮೇಲೆ ಬೇಜಾರಿಗಾರು ನಾನು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡ್ಕಂತ ಮಾಡಿ ವೀಡಿಯೋ ಎಲ್ಲ ಆದಷ್ಟು ಟ್ರೈ ಮಾಡಿ ಒಳ್ಳೆ ಕಂಟೆಂಟನ್ನೇ ಹಾಕಂತ ಟ್ರೈ ಮಾಡ್ತಿದ್ದೆ. ಬಟ್ ಎಂತ ಮಾಡೋದು, ನಿಮ್ಮದೇ ಸಪೋರ್ಟ್ ಇತ್ತಿಲ್ಲಲ್ಲ, ಹಂಗಪ್ಪ ಒಂದು ಸ್ವಲ್ಪ ಬೇಜಾರು. ಅದು ಅಲ್ಲದೆ ಈಗ ಸಣ್ಣ ಪಾಪು ಬೇರೆ ಇದೆ, ಅವನನ್ನು ಕಣ್ಕೊಂಡು ಇದು ಆದಷ್ಟು ಟ್ರೈ ಮಾಡಿ ಯೂಟ್ಯೂಬ್ ವ್ಲಾಗ್ ಮಾಡ್ಕೊಂತ ಅದನ್ನು ಹಾಕ್ತಿದ್ದೆ. ಆದರೆ ಯಾರ್ದು ಸಪೋರ್ಟ್ ಇಲ್ಲ. ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊತಿದ್ದೀನಿ. ಪ್ಲೀಸ್ ಗಾಯ್ಸ್, ಆದಷ್ಟು ಸಪೋರ್ಟ್ ಮಾಡಿ ಪ್ಲೀಸ್. ಯಾವ ಥರ ಕಂಟೆಂಟ್ ಬೇಕೋ ಅದನ್ನೆಲ್ಲ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಆದಷ್ಟು ಟ್ರೈ ಮಾಡ್ತೀನಿ. ಹಾಗೆ ಈಗ ಮಾರಣಕಟ್ಟೆ ಹತ್ತತ್ರ ಬಂದು ಇದು ಒಣಸೆ ಇರಬೇಕು ನೋಡ್ತಿದ್ದೀರಲ್ಲ. ಅಲ್ಲಿ ಮಾರಣಕಟ್ಟೆ ಹಂಗೆ ಒಂದು ಬೇಕ್ರಿ ಇತ್ತು, ಅದ್ರ ಹೆಸರು ಅಷ್ಟೇನು ಗೊತ್ತಿಲ್ಲ. ಮೊದಲು ಹೊಸ ಅಂಗಡಿ ಇದ್ದೀರ ಅವರು ಪಪ್ಸ್ ಪ್ರತಿಯೊಂದನ್ನು ಲಾಯ್ಕ್ ಮಾಡಿ ಮಾಡ್ತಾರೆ. ನೀವು ಯಾವ ಥರ ಮಾರಣಕಟ್ಟೆ ಬದಿ ಹೋದರೆ ಅಲ್ಲಿ ವಿಸಿಟ್ ಮಾಡಿ, ನಾ ಲಾಸ್ಟ್ ಬಪ್ಪತ್ತಿ ತೋರಿಸ್ತೀನಿ. ಅಲ್ಲಿ ನೋಡಿ, ಇಲ್ಲೆಲ್ಲ ರೋಡ್ ಹಾಗೇ ಇದೆ, ಆದರೆ ಸರಿ ಮಾಡ್ತಿದ್ದಾರೆ ನೋಡಿ. ಹಾಗೆ ನನ್ನ ಭಾವನ ಹಾರ್ಡ್ವೇರ್ ಸತೆ ಇತ್ತು, ಅಂದರೆ ಅಕ್ಕನ ಗಂಡಂದು. ಅವರು ಹಾರ್ಡ್ವೇರಿಗೂ ವಿಸಿಟ್ ಮಾಡಿ ಒಳ್ಳೊಳ್ಳೆ ಐಟಮ್ಸ್ ಎಲ್ಲ ಇತ್ತು, ಒಳ್ಳೆ ಒಳ್ಳೆ ಕೊಡ್ತರು. ಮತ್ತು ನೋಡ್ತಿದ್ವಲ್ಲ ಮಾರಣಕಟ್ಟೆ ಹತ್ತತ್ರ ಬಂದು ಇನ್ನೇನು ರೀಚ್ ಆಗ್ತೀವಿ ಮಾರಣಕಟ್ಟೆಗೆ. ಹಾಗೆ ಬಪ್ಪತ್ತಿಗೂ ಅಷ್ಟೇ ನನ್ನ ಮಾಯಿ ಸಿಕ್ಕಿದ್ದೀರ, ಅವ್ರನ್ನ ಸ್ವಲ್ಪ ಮಾತಾಡ್ಸ್ಕೊಂಡು ವಿಚಾರಿಸ್ಕೊಂಡೆಲ್ಲ ಬಂತು. ನೋಡ್ತಿದ್ದೀರಲ್ಲ ಮಾರಣಕಟ್ಟೆ ರೀಚ್ ಆಯೇ ಬಿಟ್ಟು. ಬ್ರಹ್ಮಲಿಂಗೇಶ್ವರ ದೇವಸ್ಥಾನ ಕಾಣಿ ಎಷ್ಟು ಚಂದ ಇತ್ತು ಅನ್ಕೊಂಡು. ಆರ ಒಳಗೆ ಅಷ್ಟೇನು ವೀಡಿಯೋ ಕಾಲ್ ಅದನ್ನೆಲ್ಲ ಮಾಡೋಕೆ ಬಿಡುವುದಿಲ್ಲ, ಬೈತ್ರ. ಅಲ್ಲಿನ ಒಬ್ಬರು ಪಾಪ ಅಜ್ಜಿ ಹಾಗೆ ಮಾಡ್ತಿದ್ರು, ಅವ್ರಿಗೆ ಗೊತ್ತಿರಲೇ ಇಲ್ಲ ಇದ್ದಿತ್ತು. ವೀಡಿಯೋ ಕಾಲಾಗ ಮಾತಾಡ್ತಿದ್ದೆ, ದೇವ್ರ ಫೋಟೋ ಎಲ್ಲ ತೋರಿಸ್ಕೊಂಡು. ಬಟ್ ಅಲ್ಲ ಸೆಕ್ಯೂರಿಟಿ ಗಾರ್ಡ್ ಬೈದ್ರು, ವೀಡಿಯೋ ಕಾಲೆಲ್ಲ ಮಾತಾಡಬೇಡಿ ಹಾಗೆ ಹಿಂಗೆ ಅಂದ್ಕೊಂಡು. ಹಾಗೆ ನನ್ನ ಮಗ ಸತೆ ಅಲ್ಲೊಬ್ರು ಹುಡುಗಿ ಬಂದಿದ್ದೀರ, ಅವ್ರ ಜೊತೆ ಮಾತಾಡ್ತಿದ್ದ. ಮಾತಾಡೋ ಬರ್ತಿಲ್ಲ ಆಡು. ಹಾಗೆ ಅಲ್ಲೆಲ್ಲ ಊಟ ಮಾಡ್ಕೊಂಡು ವಾಪಸ್ ಬಂತು. ಊಟನೂ ಅಷ್ಟು ಚಂದ ಇದ್ದಿತ್ತು.
ಸುಮಾರು ಐಟಮ್ ಎಲ್ಲ ಇದ್ದಿತ್ತು, ಮಜ್ಜಿಗೆ ಅದೆಲ್ಲ ಇದ್ದಿತ್ತು. ವಿಡಿಯೋ ಮಾಡ್ಕೊಂಡ್ಲ, ನಾ ಹೈಕೊಂಡ್ಲಿಲ್ಲ. ಮನೆಗೆ ಬಂದು ಸುಸ್ತಾಗಿದ್ದಿತ್ತು. ಸ್ವಲ್ಪ ಮಗಿನೂ ವಾಡ ಕುಡ್ದೆ, ಅದಕ್ಕೊಂದು ಸ್ವಲ್ಪ ಲಿಂಬೆಹಣ್ಣು ಉಪ್ಪೆಲ್ಲ ಹಾಕೊಂಡು. ಆಮೇಲೆ ಅಷ್ಟೊತ್ತಿಗೆ ತಮ್ಮ ಬಂದ. ತಮ್ಮ ಇಪ್ಪಾದಂಗಿಟ್ಟು ಫೋನ್ ಕಾಂತಪ್ಪ, ಅದ್ರಂಗೆ ಎಂತ ಕಾಂತನೋ ಗೊತ್ತಿಲ್ಲ. ಸ್ವಲ್ಪ ಹೊಸವಾತಿ ಇತ್ತು, ಅದಕ್ಕೆ ಹೋಳಿಗೆ ಮತ್ತು ಅವಲಕ್ಕಿ ಎಲ್ಲ ತಿನ್ಕೊಂಡು ಕೂತ್ಕೊಂಡು ಇಪ್ಪತ್ತಿಗೆ ಅಣ್ಣ ಅತ್ತಿಗೆ ಬಂದ್ರೆ. ಮೊನ್ನೆ ಒಂದು ಪರ್ಷಿಯನ್ ಕ್ಯಾಟ್ ತಗೊಂಡು ಬಂದಿರೋದನ್ನ ತಗೊಂಡು ಬಂದ್ರೆ. ಜೊತೆಗೆ ಒಂದು ಸ್ವಲ್ಪ ಆಟ ಆಡಿ ಊಟ ಎಲ್ಲ ಮಾಡ್ಕೊಂಡು ಮನೆಗೆ. Like, share, comment, subscribe. Bye bye, take care.